ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಎಚ್.ಎಸ್. ನಿರಂಜನಾರಾಧ್ಯರವರು ಬರೆದಿರ್ತಕ್ಕಂಥ ಲೇಖನ ತಾಪಮಾನಕ್ಕೆ ಕಾರಣವಾದುದು ಏನಿದು ಹಸಿರುಮನೆ ಪರಿಣಾಮ ಎಂಬ ಲೇಖನವನ್ನು ಕುರಿತು ನಾವು ಚರ್ಚೆ ಮಾಡೋಣ. ಡಾಕ್ಟರ್ ಎಚ್.ಎಸ್. ನಿರಂಜನಾರಾಧ್ಯರವರು ತುಮಕೂರು ಶ್ರೀ ಸಿದ್ಧಗಂಗಾ ಕಾಲೇಜಲ್ಲಿ ಪ್ರಾಣಿಶಾಸ್ತ್ರದ ಪ್ರಾಧ್ಯಾಪಕರಾಗಿ ಮತ್ತು ಪ್ರಾಂಶುಪಾಲರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರಸ್ತುತ ತುಮಕೂರಿನ ಶ್ರೀ ಸಪ್ತಗಿರಿ PU ಕಾಲೇಜಿನ ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಪರಿಸರ ಪ್ರಜ್ಞೆಯ ಕುರಿತು ರಾಜ್ಯ ಮಟ್ಟದ ವಿಜ್ಞಾನ ಸಮ್ಮೇಳನಗಳು, ಪರಿಸರ, ಸೂರ್ಯಗ್ರಹಣ ಮತ್ತು ಜಾಗೃತಿ ಕುರಿತ ಕಾರ್ಯಾಗಾರಗಳು ಮತ್ತು ಸೆಮಿನಾರ್ಗಳನ್ನು ಆಯೋಜಿಸುವಲ್ಲಿ ಅಪಾರ ಅನುಭವವನ್ನು ಹೊಂದಿರತಕ್ಕಂಥವರು. ಇವರ ಪ್ರಸಿದ್ಧ ಕೃತಿಗಳು ನಮ್ಮ ಪರಿಸರ, ಹೂವುಗಳು, ಔಷಧ ನೀತಿ ಮತ್ತು ಶ್ರೀ ಸಾಮಾನ್ಯ, ಚಾರ್ಲ್ಸ್ ಡಾರ್ವಿನ್, ಜೀವಿ ಸಂರಕ್ಷಣೆ, ಪರಿಸರ ಅಧ್ಯಯನ, ಹವಾಗುಣ ಬದಲಾವಣೆ, ಹೀಗೆ 20ಕ್ಕೂ ಹೆಚ್ಚು ಕೃತಿಗಳನ್ನು ಶ್ರೀಯುತರು ಬರೆದಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಕರ್ನಾಟಕದ ಅಥವಾ ಕನ್ನಡದ ಅತ್ಯುತ್ತಮ ವಿಜ್ಞಾನ ಲೇಖಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಮಂಡ್ಯ ವಿಜ್ಞಾನ ಕೇಂದ್ರದ ಜನವಿಜ್ಞಾನ ಕಾರ್ಯಕರ್ತ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ಅತ್ಯುತ್ತಮ ವಿಜ್ಞಾನ ಸಂವಹನಕಾರ ಪ್ರಶಸ್ತಿಯನ್ನು ಕೂಡ ಶ್ರೀಯುತರು ಪಡ್ಕೊಂಡಿದ್ದಾರೆ. ಪ್ರಸ್ತುತ ಲೇಖನದಲ್ಲಿ ಜಾಗತಿಕ ತಾಪಮಾನದ ಕಾರಣ ಮತ್ತು ಪರಿಣಾಮ, ಪರಿಹಾರಗಳನ್ನು ಕುರಿತು ಲೇಖನದಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಲೇಖನ ಆರಂಭ ಆಗ್ತಕ್ಕಂಥದ್ದೇ, ಪ್ರತಿ ವರ್ಷವೂ ಕೂಡ ಬೇಸಿಗೆಯ ಕಾಲದಲ್ಲಿ ಬಿಸಿಲು ಅಂತಕ್ಕಂಥದ್ದು, ಶಾಖ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇದೆ. ಹಿಂದಿನ ಕಾಲಕ್ಕೆ ಹೋಲಿಸಿದರೆ ಇತ್ತೀಚೆಗೆ ಬೇಸಿಗೆಯ ಕಾಲದಲ್ಲಿ ಬಿಸಿಲಿನ ಪ್ರಮಾಣ ಅಂತಕ್ಕಂಥದ್ದು ಕ್ರಮೇಣ ಏರುಗತಿಯನ್ನು ಪಡಿತಾ ಇದೆ. ಉದ್ಯಾನ ನಗರಿ ಅಂತ ಕರೆಸ್ಕೊಳ್ತಕ್ಕಂಥ ಬೆಂಗಳೂರು ಸಹ ಬೆಂಕಿಯ ಬುಗುರಿಯ ಹಾಗೆ ಅದು ಕೂಡ ಏನಾಗ್ತಾ ಇದೆ, ಶಾಖ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇದೆ. ಹಾಗಾಗಿ ಹೀಗೆ ಪ್ರತಿ ವರ್ಷವೂ ಕೂಡ ಬೇಸಿಗೆ ಕಾಲದಲ್ಲಿ ಶಾಖ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಹೋದಿದ್ದೇ ಆದರೆ ಮುಂದೆ ಪಶು ಪಕ್ಷಿಗಳು ಬದುಕೋದಕ್ಕೆ ಅಸಾಧ್ಯ ಆಗುತ್ತೆ, ಮನುಷ್ಯನು ಕೂಡ ವಾಸ ಮಾಡೋದಕ್ಕೆ ಅಸಾಧ್ಯ ಆಗುತ್ತೆ ಭೂಮಿ ಮೇಲೆ. ಹಾಗಾಗಿ ಇವತ್ತು ನಾವು ಎಲ್ಲ ಕಡೆ ಕೇಳಿ ಬರ್ತಾ ಇರ್ತಕ್ಕಂಥ ವಿಚಾರಗಳು ಯಾವುದು ಅಂತಂದರೆ, ಈ ರೀತಿಯ ಬಿಸಿಲಿನ ಶಾಖ ಹೆಚ್ಚಾಗೋದಕ್ಕೆ ಜಾಗತಿಕ ಉಷ್ಣತೆ ಕಾರಣ ಅಥವಾ ಹಸಿರು ಮನೆ ಪರಿಣಾಮ ಇದಕ್ಕೆಲ್ಲ ಕಾರಣ ಅಂತೇಳಿ ಇತ್ತೀಚೆಗೆ ನಾವು ಅನೇಕ ಭಾಗಗಳಲ್ಲಿ ಕೇಳ್ತಾ ಇರ್ತಕ್ಕಂಥ ಹೆಸರು. ಹಾಗಾಗಿ ಜಾಗತಿಕ ಉಷ್ಣತೆ ಅಂತಂದ್ರೆ ಏನು ಅಥವಾ ಹಸಿರು ಮನೆ ಪರಿಣಾಮ, ಇವೆರಡಕ್ಕೂ ಏನಾದರೂ ಸಂಬಂಧ ಇದೆಯಾ? ನಾವು ಹಸಿರು ಮನೆ ಪರಿಣಾಮವನ್ನು ಇಂಗ್ಲೀಷ್ನಲ್ಲಿ ಗ್ರೀನ್ ಹೌಸ್ ಎಫೆಕ್ಟ್ ಅಂತೇಳಿ ಕರಿತೀವಿ. ಹಸಿರು ಮನೆ ಪರಿಣಾಮವನ್ನು ಇಂಗ್ಲೀಷ್ನಲ್ಲಿ ಗ್ರೀನ್ ಹೌಸ್ ಎಫೆಕ್ಟ್ ಅಂತೇಳಿ ಕರಿತೀವಿ.
ನೀವು ಇತ್ತೀಚೆಗೆ ಹೂಗಿಡಗಳನ್ನು ಬೆಳೆಸೋದಕ್ಕೆ ಗುಡಿಸಲಿನ ಆಕಾರದಲ್ಲಿರ್ತಕ್ಕಂತಹ ಮನೆಗಳನ್ನು ಕಟ್ತಾ ಇದ್ದಾರೆ ನೀವು ಅನೇಕ ಭಾಗಗಳಲ್ಲಿ. ಅಂದರೆ ನೀವು ಅದು ಗಾಜು ಅಥವಾ ಪಾರದರ್ಶಕವಾದ ಪ್ಲಾಸ್ಟಿಕ್ ಹಾಳೆಯನ್ನು ಹೊದಿಸಿ ಮೇಲ್ಛಾವಣಿಗೆ ಒಂದು ರೀತಿಯ ಹಸಿರು ರೀತಿಯ ಮನೆಯನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ. ಆ ಹಸಿರು ಮನೆಯ ಒಳಗಡೆಗೆ ನೀವು ಹೂಗಳನ್ನು ಬೆಳೀತಕ್ಕಂಥದ್ದು ಅಥವಾ ನೀವು ತರಕಾರಿಗಳನ್ನು ಬೆಳೀತಕ್ಕಂಥದ್ದನ್ನು ಇತ್ತೀಚೆಗೆ ನೀವು ರಸ್ತೆಯ ಇಕ್ಕೆಲೆಗಳಲ್ಲಿ ನೀವು ಗಮನಿಸ್ಬೋದು. ಮೇಲಿನಿಂದ ಬರ್ತಕ್ಕಂತಹ ಸೂರ್ಯನ ಕಿರಣಗಳು ಈ ಗಾಜಿನ ಮನೆಯ ಒಳಗಡೆ ಪ್ರವೇಶ ಮಾಡಿ ಅಲ್ಲಿ ಏನಾಗುತ್ತೆ, ಗಾಜಿನ ಮನೆಯ ಒಳಗೆ ಉಷ್ಣತೆ ಅಂತಕ್ಕಂಥದ್ದು ಹೆಚ್ಚಾಗತ್ತೆ. ಆದರೆ ಒಳಗೆ ಬಂದಿರುವ ಬೆಳಕು ಹಸಿರು ಮನೆಯ ಒಳಗೆ ಶಾಖವನ್ನು ಉತ್ಪಾದನೆ ಮಾಡಿ ಆ ಕಿರಣಗಳು ಮೇಲಕ್ಕೆ ಹೋಗದ ಹಾಗೆ ಮೇಲೆ ಒದಿಸಿರುವ ಪ್ಲಾಸ್ಟಿಕ್ ಹಾಳೆ ಅಥವಾ ಗಾಜು ಏನು ಮಾಡುತ್ತೆ, ತಡೆಯುತ್ತೆ. ಹಾಗಾಗಿ ಒಳಗಡೆ ಉಷ್ಣತೆ ಅಂತಕ್ಕಂಥದ್ದು ಏನಾಗುತ್ತೆ, ಹೆಚ್ಚಾಗುತ್ತೆ. ಇದನ್ನು ಏನಂತ ಕರೀತಾರೆ ಅಂತಂದರೆ ಹಸಿರು ಮನೆ ಪರಿಣಾಮ ಅಂತೇಳಿ ಕರೀತಾರೆ. ಯಾವ ರೀತಿಯಲ್ಲಿ ನಾವು ತರಕಾರಿಗಳನ್ನು, ಹೂಗಳನ್ನು ಬೆಳೆಯೋದಕ್ಕೆ ಇತ್ತೀಚೆಗೆ ಹಳ್ಳಿಯ ಭಾಗಗಳಲ್ಲಿ ಮತ್ತು ನಗರದ ಹೊರವಲಯಗಳಲ್ಲಿ ಹಸಿರು ರೀತಿಯ ಮನೆಗಳನ್ನು, ಗುಡಿಸಲಾಕಾರದ ಮನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಮೇಲ್ಛಾವಣಿಗೆ ಪ್ಲಾಸ್ಟಿಕ್ ಹಾಳೆಯನ್ನು ಅಥವಾ ಗಾಜನ್ನು ಬಳಸ್ತಾ ಇದ್ದೀವಿ. ಒಳಗಿರುವ ಗಿಡಗಳಿಗೆ ಮೇಲಿನಿಂದ ಬರುವ ಸೂರ್ಯನ ಬೆಳಕು ಒಳ ಹೋಗಿ ಅಲ್ಲಿ ಶಾಖವನ್ನು ಕೊಡುತ್ತೆ. ಆದರೆ ಒಳಗೋಗಿರುವ ಕಿರಣಗಳು ಮೇಲಕ್ಕೆ ಬರದ ಹಾಗೆ ಯಾವ್ದು ತಡೀತಾ ಇದೆ ಅಂತಂದರೆ ಗಾಜು ಮತ್ತು ಪ್ಲಾಸ್ಟಿಕ್ ಹಾಳೆ ತಡೀತಾ ಇದೆ. ಹಾಗಾಗಿ ಇದು ಅಲ್ಲಿ ಶಾಖ ಅಂತಕ್ಕಂಥದ್ದು ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ಇದೇ ರೀತಿಯಲ್ಲಿಯೇ ಭೂಮಿ ಅಂತಕ್ಕಂಥದ್ದು ಕೂಡ ಒಂದು ಹಸಿರು ಮನೆಯ ರೀತಿ. ಭೂಮಿಯ ಮೇಲೆ ಬೀಳುವ ಬೆಳಕು ಭೂಮಿಯನ್ನು ತಾಗಿ ವಾಪಸ್ ಮೇಲಕ್ಕೆ ಆ ಬೆಳಕಿನ ಕಿರಣಗಳು ಹೋಗೋದಕ್ಕೆ ಯಾವುದು ಬಿಡ್ತಾ ಇಲ್ಲ ಅಂತಂದರೆ ಲೇಷ ಅನಿಲಗಳು ಅಂತ ಕರೀತಾರೆ. ಲೇಷ ಅನಿಲಗಳು ಅಂತಂದರೆ ಕಡಿಮೆ ಪ್ರಮಾಣದಲ್ಲಿರ್ತಕ್ಕಂಥ ಅನಿಲಗಳು ವಾಯುಗೋಳದಲ್ಲಿ. ಈ ಅನಿಲಗಳು ಏನು ಮಾಡ್ತವೆ ಅಂತಂದರೆ ಹಸಿರು ಮನೆ ಅನಿಲಗಳು ಅಂತಲೂ ಕೂಡ ಅವನ್ನ ಕರಿತೀವಿ. ಲೇಷ ಅನಿಲಗಳನ್ನು ಹಸಿರು ಮನೆ ಅನಿಲಗಳು ಅಂತಲೂ ಕೂಡ ಕರಿತೀವಿ. ಯಾವುದು ಹಸಿರು ಮನೆ ಅನಿಲಗಳು ಅಂತಂದರೆ carbon dioxide, carbon monoxide, methane, nitrogen ಆಕ್ಸೈಡ್ಗಳು ಮತ್ತು ಗಂಧಕದ ಆಕ್ಸೈಡ್ಗಳನ್ನು ನಾವು ಹಸಿರು ಮನೆ ಅನಿಲಗಳು ಅಂತ ಕರಿತೀವಿ. ಭೂಮಿಯ ಮೇಲೆ ಬೀಳುವ ಸೂರ್ಯನ ಕಿರಣಗಳು ಮೇಲೆ ಹೋಗದ ಹಾಗೆ ಈ ಅನಿಲಗಳು ಆ ಕಿರಣಗಳನ್ನು, ಆ ವಿಕಿರಣಗಳನ್ನು ತಡೀತವೆ. ಹಾಗಾಗಿ ಭೂಮಿಯ ಮೇಲೆ ಏನಾಗುತ್ತೆ ಅಂತಂದರೆ ಶಾಖ ಜಾಸ್ತಿ ಆಗುತ್ತೆ. ಈ ಶಾಖವೇ ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗುತ್ತೆ. ಮೊದಲಿಗೆ ಲೇಖಕರು ಹೇಳುವ ಹಾಗೆ ಒಂದು ಹಸಿರು ಮನೆಯ ಒಳಗೆ ವಿಕಿರಣಗಳು ಕೆಳಗೆ ಬಂದು ಅಲ್ಲಿ ಶಾಖವನ್ನು ಉತ್ಪಾದನೆ ಮಾಡಿ ವಾಪಸ್ ಆ ಕಿರಣಗಳು ಮೇಲೆ ಹೋಗಬೇಕು. ಆದರೆ ಹಸಿರು ಪ್ಲಾಸ್ಟಿಕ್ ಹಾಳೆ ಅಥವಾ ಗಾಜು ಏನು ಮಾಡ್ತದೆ ಅಂತ ತಡೀತಾ ಇದೆ. ಹಾಗಾಗಿ ಅದರೊಳಗಡೆಗೆ ಉಂಟಾಗ್ತಕ್ಕಂಥ ಶಾಖವನ್ನು ನಾವೇನಂತ ಕರಿತೀವಿ, ನಾವು ಹಸಿರು ಮನೆ ಪರಿಣಾಮ ಅಂತೇಳಿ ಕರಿತೀವಿ. ಅದೇ ರೀತಿಯಲ್ಲಿಯೇ ಭೂಮಿ ಅಂತಕ್ಕಂಥದ್ದು ಒಂದು ಹಸಿರು ಮನೆ ಅಂತ ನೀವು ಕರ್ಕೊಂಡ್ರೆ ಈ ಭೂಮಿಯ ಮೇಲೆ ಸೂರ್ಯನ ಕಿರಣಗಳು ಬೀಳ್ತವೆ, ಭೂಮಿಯ ಮೇಲೆ ಶಾಖ ಉಂಟಾಗುತ್ತೆ. ಆದರೆ ಆ ವಿಕಿರಣಗಳು ಮೇಲ್ಗಡೆಗೆ ಹೋಗ್ಬೇಕು ವಾಪಸ್ಸು. ಆದರೆ ವಿಕಿರಣಗಳು ಮೇಲಕ್ಕೆ ಹೋಗದ ಹಾಗೆ ಈ ಹಸಿರು ಮನೆ ಅನಿಲಗಳೇನು ಮಾಡ್ತವೆ? ತಡಿತವೆ. ತಡೆಯೋದ್ರಿಂದಾಗಿ ಏನಾಗುತ್ತವೆ? ಭೂಮಿಯ ಮೇಲೆ ಶಾಖ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಈ ಶಾಖ ಅಂತಕ್ಕಂಥದ್ದು ಭೂಮಿಯ ಮೇಲೆ ಹೆಚ್ಚಾದರೆ ಏನೆಲ್ಲ ಸಮಸ್ಯೆಗಳು ಬರ್ತವೆ ಅಂತೇಳಿ ಲೇಖಕರು ಏನು ಮಾಡ್ತಾರೆ? ಈ ಲೇಖನದಲ್ಲಿ ಚರ್ಚೆ ಮಾಡ್ತಾರೆ. ಅಷ್ಟೇ ಅಲ್ಲ, ಭೂಮಿಯ ಉಷ್ಣತೆ ಹೆಚ್ಚಾಗೋದಕ್ಕೆ ಈ ಅನಿಲಗಳೇ ಮುಖ್ಯ ಕಾರಣ, ಹಸಿರುಮನೆ ಅನಿಲಗಳು. ಭೂಮಿಯಲ್ಲಾಗುವ ಈ ಕ್ರಿಯೆಯು ಹೂಗಿಡಗಳನ್ನು ಬೆಳೆಸಲು ಬಳಸುವ ಹಸಿರು ಮನೆಗಳಲ್ಲಾಗುವ ಕ್ರಿಯೆಯನ್ನು ಹೋಲುವುದರಿಂದ ಇದನ್ನು ನಾವೇನಂತ ಕರಿತೀವಿ? ಹಸಿರು ಮನೆ ಪರಿಣಾಮ ಅಂತೇಳಿ ಏನು ಮಾಡ್ತೀವಿ? ಕರಿತೀವಿ. ವಾಯುಗೋಳದಲ್ಲಿ ಹಸಿರು ಮನೆ ಅನಿಲಗಳ ಪ್ರಮಾಣ ಹೆಚ್ಚಿದಂತೆ ಶಾಖ ಏನಾಗುತ್ತೆ? ಭೂಮಿಯ ಮೇಲೆ ಹೆಚ್ಚಾಗುತ್ತೆ. ನೀವು ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಎಷ್ಟಿದೆ ಅಂತಂದರೆ 0.03 ಇದೆ. ಇಂದಿನ ಸಂದರ್ಭದಲ್ಲಿ ಭೂಮಿಯ, ಇವತ್ತಿನ ಕಾಲಕ್ಕೆ ಭೂಮಿಯ ಸರಾಸರಿ ಉಷ್ಣತೆ ಎಷ್ಟಿದೆ ಅಂತ ಹೇಳ್ತಾರೆ ಲೇಖನ ಬರೆಯೋ ಹೊತ್ತಿಗೆ 15% ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ತಾರೆ ಅವರು. ಇದು 15% ಸೆಲ್ಸಿಯಸ್ ಇರೋದ್ರಿಂದಲೇ ಭೂಮಿಯ ಮೇಲೆ ಚಳಿಗಾಲ, ಮಳೆಗಾಲ ಮತ್ತು ಬೇಸಿಗೆಯ ಕಾಲ ಈ ಋತುಚಕ್ರ ಅಂತಕ್ಕಂಥದ್ದು ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ನಿಸರ್ಗಕ್ಕೆ ಸಹಾಯ ಆಗಿದೆ. ಒಂದು ವೇಳೆ ಈ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಜಾಸ್ತಿ ಆದರೆ, ಭೂಮಿಯ ಸರಾಸರಿ ಉಷ್ಣತೆ ಹೆಚ್ಚಾದರೆ, ಚಳಿಗಾಲ, ಮಳೆಗಾಲ ಮತ್ತು ಬೇಸಿಗೆಯ ಕಾಲದ ಋತುಮಾನಗಳಲ್ಲಿ ಏನಾಗುತ್ತೆ? ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಇತ್ತೀಚೆಗೆ ನೀವು ಗಮನಿಸ್ತಾ ಇರ್ಬೋದು, ಮಳೆಗಾಲದಲ್ಲಿ ಚಳಿ ಹೆಚ್ಚಾಗ್ತಾ ಇದೆ, ಚಳಿಗಾಲದಲ್ಲಿ ಮಳೆ ಬರ್ತಾ ಇದೆ, ಬೇಸಿಗೆ ಕಾಲದಲ್ಲಿ ನೀವು ಮಳೆ ಬರ್ತಾ ಇದೆ. ಹೀಗೆ ವ್ಯತ್ಯಾಸ ಆಗೋದಕ್ಕೆ ಕಾರಣ ಏನು ಅಂತಂದರೆ ಈ ರೀತಿಯ ಹಸಿರು ಮನೆಯ ಪರಿಣಾಮವೇ ಇದಕ್ಕೆ ಕಾರಣ, ಜಾಗತಿಕ ಉಷ್ಣತೆ ಇದಕ್ಕೆ ಕಾರಣ ಅಂತೇಳಿ ಲೇಖಕರು ಈ ಲೇಖನದಲ್ಲಿ ಚರ್ಚೆ ಮಾಡ್ತಾರೆ. ಹಾಗಾಗಿ ವಾಯುಗೋಳದಲ್ಲಿರ್ತಕ್ಕಂಥ ಶಾಖವನ್ನು ತಡೆ ಹಿಡಿತಕ್ಕಂಥ ಶಕ್ತಿ ನಿಸರ್ಗದ ಅನೇಕ ಘಟಕಗಳಿಗಿದೆ. ಯಾವುದ್ಯಾವುದಕ್ಕೆ ಅಂತಂದರೆ ನೀರಾವಿಗಿದೆ, ಕಾರ್ಬನ್ ಡೈಆಕ್ಸೈಡ್ಗಿದೆ, ಮೋಡಗಳಿಗಿದೆ. 90% ಶಾಖವನ್ನು ಇವೇನು ಮಾಡ್ತವೆ? ತಡೆ ಹಿಡಿತವೆ. ನೀವು ಮೀಥೇನ್, ಓಜೋನ್ ಮತ್ತು ಇತರೆ ಅನಿಲಗಳು 10% ಶಾಖವನ್ನು ಅವೇನು ಮಾಡ್ತವೆ? ತಡಿತವೆ. ಹಾಗಾಗಿ ಶಾಖವನ್ನು ತಡೆ ಹಿಡಿಯುವ ಈ ಘಟಕಗಳ ಪ್ರಮಾಣ ಹೆಚ್ಚಿದಂತೆ ವಾತಾವರಣದ ಉಷ್ಣತೆಯು ಏನಾಗುತ್ತೆ? ಹೆಚ್ಚುತ್ತಾ ಹೋಗೋದ್ರಿಂದ ಇದನ್ನು ಜಾಗತಿಕ ತಾಪಮಾನ ಅಂತಲೂ ಕೂಡ ನಾವೇನು ಮಾಡ್ತೀವಿ? ಕರಿತೀವಿ. ಇವತ್ತು ವಾಯುಗೋಳವನ್ನು ಪ್ರವೇಶಿಸುವ ಶಾಖವನ್ನು ತಡೆ ಹಿಡಿಯುವ ಶಕ್ತಿಗಳು ಯಾವುದಕ್ಕಿದೆ ಅಂತಂದರೆ ನೀರಾವಿ, ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೋಡಗಳಿಗಿದೆ. 90% ಇದು ಶಾಖವನ್ನು ತಡೆ ಹಿಡಿಯುತ್ತೆ. ಹಾಗೆ ಮೀಥೇನ್, ಓಜೋನ್ ಮತ್ತು ಇತರ ಅನಿಲಗಳಿಗೂ 10% ಅವಕ್ಕೆ ಶಕ್ತಿ ಇದೆ. ಆದರೆ ಇವುಗಳ ಸಂಖ್ಯೆ ಜಾಸ್ತಿ ಆದಂಗೆಲ್ಲ ವಾತಾವರಣದಲ್ಲಿ ಶಾಖ ಅಂತಕ್ಕಂಥದ್ದು ಮೇಲಕ್ಕೆ ಹೋಗದೇ ಇದ್ದರೆ ಭೂಮಿಯ ಮೇಲೆ ಏನಾಗುತ್ತೆ? ಶಾಖ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ, ಬಿಸಿ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಹಾಗಾಗಿ ಈ ಕ್ರಿಯೆಯನ್ನು ನಾವೇನಂತ ಕರಿತೀವಿ ಅಂತಂದರೆ ಜಾಗತಿಕ ತಾಪಮಾನ ಅಂತೇಳಿ ಕರಿತೀವಿ. ಹಾಗಾದರೆ ಹಸಿರು ಮನೆಗೆ ಕಾರಣಗಳೇನು ಹಾಗಾದರೆ ಅಂತ ನಾವು ಗಮನ ಹರಿಸೋದಾದರೆ, ಇವತ್ತು ಮಾನವನ ನಾಗರಿಕ ಸಮಾಜ ಬೆಳೆದ ಹಾಗೆ ಕೈಗಾರಿಕೆಗಳು, ವಾಹನಗಳ ಪ್ರಮಾಣ ಏನಾಗ್ತಾ ಇದೆ? ಹೆಚ್ಚಾಗ್ತಾ ಇದೆ. ಇದು ಕೂಡ ಹಸಿರು ಮನೆ ಹೆಚ್ಚಾಗೋದಕ್ಕೆ ಕಾರಣ. ಅಷ್ಟೇ ಅಲ್ಲ, ಭೋಗ ಜೀವನದ ಉಪಕರಣಗಳ ಬಳಕೆ ಇವತ್ತು ಹೆಚ್ಚಾಗ್ತಾ ಇದೆ. ಮನುಷ್ಯ ತನ್ನ ಖುಷಿಗಾಗಿ ಎಸಿಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು, ಫ್ರಿಜ್ಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು, ಅವುಗಳಿಂದ ಹೊರಬರ್ತಕ್ಕಂಥ ಅನಿಲಗಳಿಂದಾಗಿ ಇವತ್ತು ಸೂರ್ಯನ ವಿಕಿರಣಗಳು ಮೇಲಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಶಾಖ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದು ಕೂಡ ಹಸಿರು ಮನೆ ಉಂಟಾಗೋದಕ್ಕೆ ಕಾರಣ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಫಾಸಿಲ್ ಇಂಧನಗಳ ಬಳಕೆ ಅಂತ ಹೇಳ್ತಾರೆ. ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್, ಸೀಮೆ ಎಣ್ಣೆ ಮುಂತಾದವುಗಳನ್ನು ಕೈಗಾರಿಕೆಗಳಲ್ಲಿ, ವಾಹನಗಳಲ್ಲಿ ನಾವಿವತ್ತು ಮನುಷ್ಯ ಹೆಚ್ಚಾಗಿ ಬಳಸ್ತಾ ಇದ್ದೀವಿ ನಾವು. ಹಾಗಾಗಿ ಇವತ್ತು ವಾಹನಗಳಿಂದ ಹೆಚ್ಚಾಗಿ ಇವತ್ತು ಪೊಲ್ಯೂಷನ್ ಆಗ್ತಾ ಇದೆ, ಕೈಗಾರಿಕೆಗಳಿಂದ ಇವತ್ತು ವಾಯು ಮಾಲಿನ್ಯ ಆಗ್ತಾ ಇದೆ. ಇದು ಕೂಡ ಹಸಿರು ಮನೆ ಪರಿಣಾಮಕ್ಕೆ ಕಾರಣ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇಂಧನಗಳ ದಹನದಿಂದ, ಅಂದರೆ ನಾವು ಇಂಧನಗಳನ್ನು ಉರಿಸೋದ್ರಿಂದ ನಮ್ಮಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಜಾಸ್ತಿ ಆಗುತ್ತೆ, ಸಲ್ಫರ್ ಡೈಆಕ್ಸೈಡ್ನ ಪ್ರಮಾಣ ಜಾಸ್ತಿ ಆಗುತ್ತೆ, ನೈಟ್ರಸ್ ಆಕ್ಸೈಡ್ಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಇದು ಕೂಡ ಹಸಿರು ಮನೆ ಪರಿಣಾಮಕ್ಕೆ ಕಾರಣ ಆಗುತ್ತೆ ಅಂತೇಳಿ ಮೂರನೇ ಅಂಶವನ್ನು ಹೇಳ್ತಾರೆ. ಇದಾದಮೇಲೆ ಮಾನವ ತನಗೋಸ್ಕರ ಮಾಡ್ತಕ್ಕಂಥ ಕೆಲಸಗಳಿಂದ ಇವತ್ತು ಅವನು ಯಾವ್ಯಾವ ಅನಿಲಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾನೆ ಇವತ್ತು ಬೇರೆ ಬೇರೆ ವಸ್ತುಗಳ ಮೂಲಕ ಅಂತಂದರೆ, ಇವತ್ತು ಮೀಥೇನ್, ಕ್ಲೋರೋಫ್ಲೋರೋ ಕಾರ್ಬನ್ಗಳನ್ನು ಹಾಗೂ ಏರೋಸಾಲ್ ಅನಿಲಗಳನ್ನು ಇವತ್ತು ಹೆಚ್ಚಾಗಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಇವತ್ತು ಜಾಗತಿಕ ಉಷ್ಣತೆ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ. ನೀವು ಹವಾನಿಯಂತ್ರಕಗಳಾಗಿರ್ಬೋದು ಅಥವಾ ಶೀತಕ ಯಂತ್ರಗಳಾಗಿರ್ಬೋದು, ಅವುಗಳಲ್ಲಿ ಬಳಕೆ ಆಗ್ತಕ್ಕಂಥ ಕ್ಲೋರೋಫ್ಲೋರೋ ಕಾರ್ಬನ್ಗಳಿದೆಯಲ್ಲ, ಈ ಕ್ಲೋರೋಫ್ಲೋರೋ ಕಾರ್ಬನ್ ಅಂತಕ್ಕಂಥದ್ದು ಓಜೋನ್ ರಕ್ಷಾ ಕವಚವನ್ನು ಏನು ಮಾಡುತ್ತೆ? ಅದು ಹಾಳು ಮಾಡುತ್ತೆ, ಡ್ಯಾಮೇಜ್ ಮಾಡುತ್ತೆ. ಹಾಗಾಗಿ ಇವತ್ತು ನಾವು ಎಸಿಗಳನ್ನು ಅಥವಾ ಫ್ರಿಜ್ಗಳ ಬಳಕೆಯನ್ನು ಮನುಷ್ಯ ಕಡಿಮೆ ಮಾಡ್ಕೋಬೇಕು. ಇದು ಅವನ ಸುಖಕ್ಕಾಗಿ ಅವ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಆದರೆ ಇವುಗಳಿಂದ ಬಿಡುಗಡೆ ಆಗ್ತಕ್ಕಂಥ ಅನಿಲ ಏನು ಮಾಡುತ್ತೆ? ಸೂರ್ಯನ ವಿಕಿರಣಗಳು ಭೂಮಿಗೆ ತಾಗದ ಹಾಗೆ ನಮಗೆ ಭೂಮಿಗೆ ರಕ್ಷಾ ಕವಚವಾಗಿ ಓಜೋನ್ ಕವಚ ಇದೆ. ಆದರೆ ಈ ವಿಕಿರಣಗಳೇನು ಮಾಡುತ್ತೆ? ಈ ಕ್ಲೋರೋಫ್ಲೋರೋ ಕಾರ್ಬನ್ ಏನು ಮಾಡುತ್ತೆ? ಆ ಓಜೋನ್ ರಕ್ಷಾ ಕವಚವನ್ನು ಏನು ಮಾಡುತ್ತೆ? ಹಾಳು ಮಾಡುತ್ತೆ. ಹಾಗಾಗಿನೇ ನಮಗೆ ನೇರವಾದ ವಿಕಿರಣಗಳು ಭೂಮಿಯ ಮೇಲೆ ಬೀಳೋದ್ರಿಂದ ಅದು ಎಲ್ಲ ವರ್ಗಗಳಿಗೂ ಕೂಡ ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅಂತೇಳಿ ಹೇಳ್ತಾರೆ. ಕಳೆದ 80 ವರ್ಷಗಳಲ್ಲಿ ಮಾನವ ತನ್ನ ಕ್ರಿಯೆಗಳಿಂದಾಗಿ ವಾಯುಮಂಡಲದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣವನ್ನು ಅತಿ ಹೆಚ್ಚಾಗಿ ಏನು ಮಾಡ್ತಾ ಇದ್ದಾನೆ? ಬಿಡುಗಡೆ ಮಾಡ್ತಾ ಇದ್ದಾನೆ. ಅದು ವಾಹನಗಳ ಮೂಲಕ ಆಗಿರ್ಬೋದು ಅಥವಾ ಕೈಗಾರಿಕೆಗಳ ಮೂಲಕ ಆಗಿರ್ಬೋದು, ಹೆಚ್ಚಾಗಿ ಇವತ್ತು ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಅಂತಕ್ಕಂಥದ್ದು ಸೇರ್ತಾ ಇದೆ. ಪ್ರತಿ ವರ್ಷ ಲಕ್ಷಾಂತರ ಟನ್ಗಳಷ್ಟು ಬಂದು ಹಸಿರು ಮನೆ ಅನಿಲಗಳು ವಾಯುಗೋಳವನ್ನು ಸೇರ್ತಾ ಇದ್ದಾವೆ. ಒಂದು ಅಧ್ಯಯನದ ಪ್ರಕಾರ ಮಾನವ ಉತ್ಪಾದಿಸ್ತಾ ಇರತಕ್ಕಂತಹ ಹಸಿರು ಮನೆ ಅನಿಲಗಳ ಶಕ್ತಿ ಉತ್ಪಾದನಾ ಕೇಂದ್ರಗಳಿಂದ 49%, ಕಾರ್ಖಾನೆಗಳಿಂದ ಶೇಕಡ ನೋಡು, ಶಕ್ತಿ ಉತ್ಪಾದನಾ ಕೇಂದ್ರಗಳಿಂದ 49% ಉತ್ಪಾದನೆ ಆಗ್ತಾ ಇದೆ. ಕಾರ್ಖಾನೆಗಳಿಂದ 24% ಉತ್ಪಾದನೆ ಆಗ್ತಾ ಇದೆ. ಅರಣ್ಯಗಳ ನಾಶದಿಂದ 14% ಅನಿಲಗಳು ಉತ್ಪಾದನೆ ಆಗ್ತಾ ಇದೆ. ಕೃಷಿ ಕ್ಷೇತ್ರದಿಂದ 13% ಉತ್ಪಾದನೆ ಆಗ್ತಾ ಇದೆ. ಹೀಗೆ ನಮ್ಮಲ್ಲಿ ಬೇರೆ ಬೇರೆ ಪ್ರಕಾರಗಳಿಂದ ಇವತ್ತು ಈ ಹಸಿರು ಮನೆ ಅನಿಲಗಳು ವಾತಾವರಣವನ್ನು ಸೇರಿ ವಾತಾವರಣದಲ್ಲಿ ಸೂರ್ಯನ ಕಿರಣಗಳು ಭೂಮಿಯಿಂದ ಮೇಲಕ್ಕೆ ಹೋಗದ ಹಾಗೆ ತಡೀತಾ ಇರೋದ್ರಿಂದ ನಮ್ಮಲ್ಲಿ ಜಾಗತಿಕ ಉಷ್ಣತೆ ಅಂತಕ್ಕಂಥದ್ದು ಏನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಜಾಗತಿಕ ಉಷ್ಣತೆ ಹೆಚ್ಚಾಗ್ತಾ ಇರೋದ್ರಿಂದ ಅನೇಕ ಸಮಸ್ಯೆಗಳು ಭೂಮಿಯ ಮೇಲೆ ಅವು ಸೃಷ್ಟಿ ಮಾಡ್ತಾ ಇದ್ದಾವೆ ಅಂತೇಳಿ ಹೇಳ್ತಾರೆ. ಇವತ್ತು ಮನುಷ್ಯ ತನ್ನ ಭೋಗ ಜೀವನಕ್ಕಾಗಿ ಅತಿಯಾಗಿ ಇವತ್ತು ಶಸ್ತ್ರಾಸ್ತ್ರಗಳ ಬಳಕೆಯನ್ನು ಮಾಡ್ತಾ ಇದ್ದಾನೆ, ಭೂಮಿಯ ಮೇಲೆ ಅಧಿಕಾರವನ್ನು ಪಡೆಯೋದಕ್ಕೋಸ್ಕರ. ಇವೆಲ್ಲವೂ ಕೂಡ ಹಸಿರುಮನೆ ಪರಿಣಾಮಕ್ಕೆ ಕಾರಣ ಅಂತೇಳಿ ಲೇಖಕರು ಏನು ಮಾಡ್ತಾರೆ, ಪಟ್ಟಿಯನ್ನು ಕೊಡ್ತಾರೆ. ಹಾಗಾಗಿ ಹಸಿರುಮನೆ ಉಂಟಾಗೋದಕ್ಕೆ ಇವೆಲ್ಲವೂ ಕೂಡ ಕಾರಣಗಳು. ಇನ್ನು ಹಸಿರುಮನೆ ಉಂಟಾಗೋದಕ್ಕೆ ಅದರ ಪರಿಣಾಮಗಳು, ಹಸಿರುಮನೆಯಿಂದ ಆಗ್ತಕ್ಕಂಥ ಪರಿಣಾಮಗಳೇನು ಅಂತ ನಾವು ನೋಡೋದಾದರೆ, ವಾತಾವರಣದಲ್ಲಿ ಉಷ್ಣತೆ ಅಂತಕ್ಕಂಥದ್ದು ಏರುತ್ತೆ. ವಾಯುಗೋಳದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ 2 ಪಟ್ಟು ಹೆಚ್ಚಾದರೆ ಭೂಮಂಡಲದ ಸರಾಸರಿ ಉಷ್ಣತೆ 1.5ರಿಂದ 4.5 ಸೆಲ್ಸಿಯಸ್ವರೆಗೆ ಏನಾಗುತ್ತದು, ಹೆಚ್ಚಾಗುತ್ತೆ. ಹಾಗಾಗಿ ಇದರಿಂದಾಗಿ ವಾಯುಗೋಳದಲ್ಲಿ ನೀರಾವಿ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ನೀರಾವಿ ಅಂತಕ್ಕಂಥದ್ದು ಹೆಚ್ಚಾದರೆ ವಿಕಿರಣಗಳು ಭೂಮಿಯಿಂದ ಮೇಲಕ್ಕೆ ಹೋಗೋದು ಕಡಿಮೆ ಆಗುತ್ತೆ, ತಡೆಯುತ್ತದು. ಹಾಗಾಗಿ ಭೂಮಿಯಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ. ಹಾಗಾಗಿ ವಾತಾವರಣದಲ್ಲಿ ಉಷ್ಣತೆ ಏರೋದನ್ನು ನಾವೇನು ಮಾಡಬೇಕು, ತಡೀಬೇಕು. ಅದಕ್ಕಿರ್ತಕ್ಕಂಥದ್ದು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣವನ್ನು ನಾವೇನು ಮಾಡಬೇಕು, ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ. ಎರಡನೇದು, ಈ ವಾತಾವರಣದಲ್ಲಿ ಉಷ್ಣತೆ ಏರೋದ್ರಿಂದ ಧ್ರುವ ಪ್ರದೇಶದ ಹಿಮಗಡ್ಡೆಗಳು ಕರಗಿ ಸಾಗರಗಳ ಮಟ್ಟ ಅಂತಕ್ಕಂಥದ್ದು 0.5ರಿಂದ 1.5 ಮೀಟರ್ಗಳಷ್ಟೇನಾಗುತ್ತೆ, ಅದು ಹೆಚ್ಚಾಗುತ್ತೆ. ಹೀಗೆ ಸಾಗರಗಳ ಪ್ರಮಾಣ ನೀವು ಹೆಚ್ಚಾದರೆ ಎಷ್ಟೋ ನಗರಗಳು ಅದರಲ್ಲಿ ಏನಾಗ್ತವೆ, ಮುಳುಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿಗಳು ಬರ್ತವೆ. ಅಷ್ಟೇ ಇಲ್ಲ, ಧಾರಾಕಾರವಾಗಿ ಮಳೆ ಸುರಿತಕ್ಕಂಥದ್ದು, ಪ್ರವಾಹಗಳು ಉಂಟಾಗ್ತಕ್ಕಂಥ ಸಂದರ್ಭಗಳು ಕೂಡ ಉಂಟಾಗ್ತವೆ ಅಂತ ಹೇಳ್ತಾರೆ. ಇನ್ನು ಮೂರನೇದು, ಅಧಿಕ ಉಷ್ಣತೆಯು ವಾತಾವರಣದಲ್ಲಿ ಕೃಷಿ ಉತ್ಪಾದನೆಯ ಮೇಲೆ ಏನಾಗುತ್ತದು, ಪರಿಣಾಮವನ್ನು ಬೀರುತ್ತೆ. ಕೀಟಗಳ ಹಾವಳಿ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ, ಉತ್ಪಾದನೆಯಲ್ಲಿ ಕುಸಿತ ಅಂತಕ್ಕಂಥದ್ದು ಕಾಣುತ್ತೆ. ಹಾಗಾಗಿ ವಾತಾವರಣದಲ್ಲಿ ನಾವು ಉಷ್ಣತೆಯನ್ನು ಹೆಚ್ಚಾಗದ ಹಾಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇದು, ಹವಾಮಾನದ ಏರುಪೇರಿನಿಂದಾಗಿ ಭೂಮಧ್ಯ ರೇಖೆಯ ಸಮೀಪ ಇರತಕ್ಕಂಥ ಉಷ್ಣವಲಯದ ಅರಣ್ಯಗಳೇನಾಗ್ತವೆ, ನಾಶ ಆಗ್ತವೆ. ಉಷ್ಣವಲಯದ ಅರಣ್ಯಗಳು ನಾಶ ಆಗೋದ್ರಿಂದ ಅದನ್ನು ನಂಬಿಕೊಂಡು ಬದುಕ್ತಾ ಇರತಕ್ಕಂತಹ ಲಕ್ಷಾಂತರ ಜೀವಿಗಳು, ಕೀಟಗಳು, ಪಕ್ಷಿಗಳು ಏನಾಗ್ತವೆ, ಅವುಗಳ ಬದುಕಿಗೆ ಧಕ್ಕೆ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಐದನೇದು, ನೀವು ಕಡಲ ತೀರಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ, ಸಾಗರದ ಮಟ್ಟ ಹೆಚ್ಚಾಗ್ತಾ ಇರೋದ್ರಿಂದ ನೀವು ಅನೇಕ ನಗರಗಳು ನೀರಲ್ಲಿ ಮುಳುಗೋಗ್ಬೋದು, ಅಥವಾ ತೀರ ಪ್ರದೇಶಗಳು ಫಲವತ್ತಾದ ಕೃಷಿ ಭೂಮಿಯು ಉಪ್ಪು ನೀರಿನಿಂದ ಹಾಳಾಗ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಜಾಗತಿಕ ತಾಪಮಾನದಿಂದ ಭೂಮಿಯ ನದಿ ಸರೋವರಗಳ ನೀರು ಆವಿಯಾಗಿ ಸಿಹಿ ನೀರಿನ ಕೊರತೆ ಅಂತಕ್ಕಂಥದ್ದು ಉಂಟಾಗುತ್ತೆ. ಇದು ಮುಂದೆ ರಾಜ್ಯ ರಾಜ್ಯಗಳ ನಡುವೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಏನಾಗುತ್ತೆ, ನೀರಿಗಾಗಿ ಯುದ್ಧ ಆಗ್ತಕ್ಕಂಥ ಸಮಸ್ಯೆಗಳು ಕೂಡ ಉಂಟಾಗ್ತವೆ. ಇದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ ಅಂತ ಹೇಳ್ತಾರೆ ಲೇಖಕರು. ಅಷ್ಟೇ ಅಲ್ಲ, ಕೊನೆಯ ಏಳನೇ ಅಂಶವನ್ನು ಹೇಳ್ತಾರೆ, ಜಾಗತಿಕ ತಾಪಮಾನದ ಪರಿಣಾಮದಿಂದ ಬಿಸಿಗಾಳಿಯ ಮಾರುತಗಳು ಹೆಚ್ಚಾಗ್ತವೆ. ಇದರಿಂದ ಸಾವಿರಾರು ಜನ ಸಾಯ್ತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ಇತ್ತೀಚೆಗೆ ಭಾರತದಲ್ಲಿ ಬೇಸಿಗೆ ಕಾಲದಲ್ಲಿ ನೀವು ಆಂಧ್ರ ಪ್ರದೇಶ, ನೀವು ಉತ್ತರ ಭಾರತದ ಭಾಗಗಳಲ್ಲಿ ಬಿಸಿ ಗಾಳಿಗೆ ಅನೇಕ ಸಾವಿರಾರು ಜನ ಸಾಯ್ತಕ್ಕಂತಹ ಸಂದರ್ಭ ನೀವು ಪ್ರತಿ ವರ್ಷ ನೋಡ್ತಾ ಇದ್ದೀರಿ. ಇದಕ್ಕೆ ಕಾರಣ ಯಾವುದು ಅಂತಂದರೆ ಜಾಗತಿಕ ತಾಪಮಾನ. ಹಾಗಾಗಿ ಬಿಸಿಗಾಳಿಯ ಮಾರುತಗಳು ಸೃಷ್ಟಿಯಾಗ್ತವೆ ಜಾಗತಿಕ ತಾಪಮಾನದಿಂದ. ಹಾಗಾಗಿ ಜಾಗತಿಕ ತಾಪಮಾನ ಹೆಚ್ಚಾಗಬಾರ್ದು ಅಂತಂದರೆ ಹಸಿರುಮನೆ ಅನಿಲಗಳ ಬಳಕೆ ಕಡಿಮೆ ಮಾಡಬೇಕು. ಅವುಗಳ ಅನಿಲಗಳ ಬಳಕೆ ಕಡಿಮೆ ಮಾಡಿದರೆ ಇಲ್ಲಿ ಜಾಗತಿಕ ತಾಪಮಾನವನ್ನು ನಾವು ನಿಯಂತ್ರಣಕ್ಕೆ ತರಬಹುದು. ಇಲ್ಲದಿದ್ದರೆ ಭೂಮಿಯಲ್ಲಿ ಜಾಗತಿಕ ತಾಪಮಾನ ಹೆಚ್ಚಾಗಿ ಈ ಎಲ್ಲ ಸಮಸ್ಯೆಗಳು ಕೂಡ ಕಾರಣ ಆಗ್ತವೆ. ಮುಂದೆ ಜಲಮಾಲಿನ್ಯ ಕಾಣಿಸ್ಕೊಳ್ಳುತ್ತೆ, ವಿದ್ಯುತ್ ಉತ್ಪಾದನೆಯಲ್ಲಿ ಸ್ಥಗಿತ ಆಗುತ್ತೆ, ನೀರಾವರಿ ಸಮಸ್ಯೆ ಉಂಟಾಗುತ್ತೆ, ಮೀನಿನ ಉತ್ಪಾದನೆಯಲ್ಲಿ ಕುಸಿತ ಉಂಟಾಗುತ್ತೆ. ಅಷ್ಟೇ ಅಲ್ಲ, ಸಾಂಕ್ರಾಮಿಕ ರೋಗಗಳು ಕೂಡ ಹರಡತಕ್ಕಂಥ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಹಸಿರು ಮನೆ ಪರಿಣಾಮಗಳನ್ನು ನಾವು ಹೇಗೆ ಪರಿಹರಿಸ್ಬೋದು? ಹಾಗಾದರೆ ಆ ಹಸಿರು ಮನೆ ಪರಿಣಾಮಗಳನ್ನು ನಿವಾರಿಸ್ತಕ್ಕಂಥ ಬಗೆ ಏನು ಅಂತ ನಾವು ಗಮನಿಸೋದಾದರೆ, ಮಾನವ ಹಸಿರು ಮನೆ ಅನಿಲಗಳ ಉತ್ಪಾದನೆಯನ್ನು ಸ್ಥಗಿತಗೊಳಿಸಬೇಕು ಮೊದಲನೇದು, ಅಥವಾ ಕನಿಷ್ಠ ಅವುಗಳ ಉತ್ಪಾದನೆಯನ್ನಾದರೂ ಕಡಿಮೆ ಮಾಡಬೇಕು. 1988ರ ಟೊರೆಂಟೊ ನಗರ ಸಮಾವೇಶದಲ್ಲಿ ಹಾಗೂ 1998ರಲ್ಲಿ ಜಪಾನಿನ ಕ್ಯೂಟೋ ಸಮಾವೇಶದಲ್ಲಿ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆಯನ್ನು ಕಡಿತಗೊಳಿಸುವುದಾಗಿ ಒಪ್ಕೊಂಡಿದ್ದಾವೆ. ಆದರೆ ಇವತ್ತಿನವರೆಗೂ ಕೂಡ ಯಶಸ್ವಿಯಾಗಿ ಅದನ್ನು ನಿಯಂತ್ರಣದಲ್ಲಿ ತಂದಿದ್ದಾರೆ ಅನ್ನೋದನ್ನು ನಾವಿವತ್ತು ವಿಮರ್ಶೆ ಮಾಡಬೇಕಾಗಿದೆ. ಎರಡನೇದು, ಕ್ಲೋರೋಫ್ಲೋರೋ ಕಾರ್ಬನ್ಗಳು ಅಂದರೆ ನಾವು CFCಗಳ ಬಳಕೆಯನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಶೀತಕ ಯಂತ್ರ ತಯಾರಿಕೆಯಲ್ಲಿ CFC ರಹಿತ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಬೇಕು ಅಂತಾರೆ. ಇವತ್ತು ನೀವು AC ಇವತ್ತು ಅಥವಾ ನೀವು ಫ್ರಿಜ್ಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು ಮನುಷ್ಯ ತನ್ನ ಸುಖಕ್ಕೋಸ್ಕರ. ಹಾಗಾಗಿ ಇವುಗಳಲ್ಲಿ ಯಾವುದನ್ನು ಬಳಸ್ತಾರೆ ಅಂತಂದರೆ ಕ್ಲೋರೋಫ್ಲೋರೋ ಕಾರ್ಬನ್ಗಳನ್ನು ಬಳಸ್ತಾರೆ. ಹಾಗಾಗಿ ಕ್ಲೋರೋಫ್ಲೋರೋ ಕಾರ್ಬನ್ಗಳನ್ನು ಬಳಸದೆ ಬೇರೆಯ ತಂತ್ರಜ್ಞಾನವನ್ನು ಬಳಸ್ಕೊಂಡ್ರೆ ನಾವು ಈ ಕ್ಲೋರೋಫ್ಲೋರೋ ಕಾರ್ಬನ್ಗಳ ಬಳಕೆ ಕಡಿಮೆ ಆಗುತ್ತೆ. ಹಾಗಾಗಿ ಇದರ ಉತ್ಪಾದನೆ ಕಡಿಮೆ ಮಾಡಿದರೆ ಓಜೋನ್ ಪದರವನ್ನು ನಾವು ರಕ್ಷಣೆ ಮಾಡಬಹುದು ಅಂತೇಳಿ ಲೇಖಕರು ಹೇಳ್ತಾರೆ. ಇನ್ನು ಮೂರನೇದು, ಯಂತ್ರ ಹಾಗೂ ವಾಹನಗಳ ದಕ್ಷತೆಯನ್ನು ಹೆಚ್ಚಿಸಬೇಕು ಅಂತಾರೆ. ಆದಷ್ಟು ಫಾಸಿಲ್ ಇಂಧನದ ಬಳಕೆಯನ್ನು ಕಡಿಮೆ ಮಾಡಬೇಕು. ನೀವು ಫಾಸಿಲ್ ಇಂಧನಗಳನ್ನು ಆಗಲೇ ಹೇಳಿದೆ ನಾನು, ಯಾವುದು ಫಾಸಿಲ್ ಇಂಧನಗಳು ಅಂತ ನಾವು ನೋಡ್ತೀವಿ ಅಂತಂದರೆ ಪೆಟ್ರೋಲು, ಡೀಸೆಲ್ಲು, ಸೀಮೆ ಎಣ್ಣೆ ಇವುಗಳ ಬಳಕೆಯನ್ನು ನಾವೇನು ಮಾಡಬೇಕು? ಕಡಿಮೆ ಮಾಡಬೇಕು. ಕಲ್ಲಿದ್ದಲು, ಪೆಟ್ರೋಲು, ಡೀಸೆಲು, ಸೀಮೆ ಎಣ್ಣೆ ಬಳಕೆಯನ್ನು ಕಡಿಮೆ ಮಾಡಬೇಕು ಅಂತಾರೆ. ಯಾಕಂದರೆ ಇವುಗಳಿಂದ ಹೆಚ್ಚಾಗಿ ಕಾರ್ಬನ್ ಡೈಆಕ್ಸೈಡ್ ಅಂತಕ್ಕಂಥದ್ದು ಬಿಡುಗಡೆಯಾಗುತ್ತೆ. ಅಷ್ಟೇ ಅಲ್ಲ, ಗೋಬರ್ ಅನಿಲಗಳನ್ನು, ಜೈವಿಕ ಅನಿಲಗಳನ್ನು ಬಳಸೋದ್ರ ಕಡೆಗೆ ಗಮನ ಹರಿಸ್ಬೇಕು ನಾವು. ಸೌರಶಕ್ತಿ, ಪವನಶಕ್ತಿ ಹಾಗೂ ಭೂ ಉಷ್ಣತೆಯ ಬಳಕೆ ಅಂತಕ್ಕಂಥದ್ದು ಹೆಚ್ಚಾಗಬೇಕು. ಈಗ ಸೌರ ಒಲೆಗಳು ಕಾಣಿಸ್ಕೊಳ್ತವೆ. ನೀರು ಕಾಯಿಸೋದಕ್ಕೆ ಇವತ್ತು ನೀವು ಸೋಲಾರ್ ಸಿಸ್ಟಮನ್ನು ನೀವು ಬಳಕೆ ಮಾಡಿಕೊಂಡ್ರೆ, ನೀವು ಬೆಳಕಿಗಾಗಿ ಸೌರ ವಿದ್ಯುತ್ಗಳನ್ನು ಬಳಕೆ ಮಾಡಿಕೊಂಡ್ರೆ ನಾವು ಮಿತವಾಗಿ ಇತರೆ ಫಾಸಿಲ್ ಇಂಧನಗಳ ಬಳಕೆ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ. ಇತ್ತೀಚೆಗೆ ನೀವು ಎಲೆಕ್ಟ್ರಿಕಲ್ ಗಾಡಿಗಳು ಬರ್ತಾ ಇರ್ತಕ್ಕಂಥದ್ದು ಕೂಡ ಒಂದು ಆಶಾದಾಯಕವಾಗಿರ್ತಕ್ಕಂಥ ಬೆಳವಣಿಗೆ ಅಂತೇಳಿ ನಾವಿಲ್ಲಿ ಗಮನಿಸ್ಬೋದು. ಇನ್ನು ಕೊನೆಯದು, ಕಾಗದವನ್ನು ದುಂದುವೆಚ್ಚ ಮಾಡದೆ ಅದನ್ನು ಪುನರ್ಬಳಕೆ ಮಾಡ್ತಕ್ಕಂಥದ್ದನ್ನು ನಾವು ಕಲಿಬೇಕು. ಯಾಕಂದರೆ ನೀವು ಕಾಗದದ ಬಳಕೆಯನ್ನು ನೀವು ಅತಿಯಾಗಿ ಬಳಸಿದರೆ ಕಾಡು ಅಂತಕ್ಕಂಥದ್ದು ನಾಶ ಆಗುತ್ತೆ. ನೀವು ಕಾಗದವನ್ನು ಮಿತವಾಗಿ ಬಳಸಿದರೆ ಮರಗಳ ಸಂಖ್ಯೆ ಉಳಿಯುತ್ತೆ. ಹಾಗಾಗಿ ಅರಣ್ಯ ಹೆಚ್ಚಾಗೋದ್ರಿಂದ ನಮ್ಮಲ್ಲಿ ಆಕ್ಸಿಜನ್ನ ಪ್ರಮಾಣ ಜಾಸ್ತಿ ಆಗುತ್ತೆ. ಹಾಗಾಗಿ ಇದರಿಂದಾಗಿ ನಾವು ಅರಣ್ಯವನ್ನು ಉಳಿಸ್ಬೋದು. ಹಾಗಾಗಿ ಕಾಗದವನ್ನು ನಾವು ಪುನರ್ಬಳಕೆ ಮಾಡಬೇಕು ಅಂತ ಹೇಳ್ತಾರೆ. ಕೃಷಿ ತ್ಯಾಜ್ಯವನ್ನು ಕಾಂಪೋಸ್ಟ್ ಗೊಬ್ಬರಕ್ಕೆ ಬಳಸಬೇಕು ಅಂತ ಹೇಳ್ತಾರೆ. ಕಲ್ಲಿದ್ದಲ ಗಣಿಗಳಲ್ಲಿ ಸೋರುವ ನೈಸರ್ಗಿಕ ಅನಿಲವನ್ನು ಸಂಗ್ರಹಿಸಿ ಅದನ್ನು ಸದ್ಬಳಕೆ ಮಾಡ್ಕೋಬೇಕು. ಮಿಥೇನ್ ಅನಿಲದ ಉತ್ಪಾದನೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ. ಕೊನೆಯದಾಗಿ, ಅರಣ್ಯ ನಾಶವನ್ನು ತಡೆಗಟ್ಟುವುದರ ಜೊತೆಗೆ ಅರಣ್ಯೀಕರಣವನ್ನು ಪ್ರೋತ್ಸಾಹಿಸಬೇಕು. ಯಾಕಂದರೆ ಅರಣ್ಯಗಳಲ್ಲಿರುವ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಂಡು ಅವು ಆಹಾರವನ್ನು ಉತ್ಪಾದಿಸ್ತವೆ. ಹಾಗಾಗಿ ಅರಣ್ಯಗಳನ್ನು ಕಾರ್ಬನ್ ಡೈಆಕ್ಸೈಡ್ನ ಜಾಗತಿಕ ಹೀರಿಕೆಗಳಂತಲೂ ಕೂಡ ನಾವು ಕರಿತೀವಿ. ಅರಣ್ಯಗಳ ವಿಸ್ತಾರ ಹೆಚ್ಚಿದಷ್ಟು ವಾಯುಮಂಡಲದಲ್ಲಿ ಏನಾಗುತ್ತೆ? ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಕಡಿಮೆ ಆಗುತ್ತೆ, ಅಲ್ಲಿ ಆಕ್ಸಿಜನ್ನ ಪ್ರಮಾಣ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಇದು ಕೂಡ ಜೀವಿಗಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಆರನೇ ಅಂಶ, ಕೃಷಿ ಉತ್ಪಾದನೆಯನ್ನು ಜೀನ್ ತಂತ್ರಜ್ಞಾನದಿಂದ ಹೆಚ್ಚಿಸಬೇಕು. ಆಗ ಅರಣ್ಯಗಳ ಮೇಲಿನ ಒತ್ತಡ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಸರಳ ಹಾಗೂ ಪರಿಸರ ಸ್ನೇಹಿ ಜೀವನ ಶೈಲಿಯನ್ನು ನಾವೆಲ್ಲರೂ ಕೂಡ ರೂಪಿಸ್ಕೋಬೇಕು. ಸರಳ ಜೀವನ ಉನ್ನತ ಚಿಂತನೆ ಎಂಬ ಗಾಂಧಿವಾಣಿಯನ್ನು ಅನುಸರಿಸಿದರೆ ಹಸಿರುಮನೆ ಅನಿಲಗಳ ಉತ್ಪಾದನೆ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ. ಹೀಗೆ ಸಪ್ತ ಮಾರ್ಗಗಳನ್ನು ಅನುಸರಿಸಿದರೆ ನಾವು ಜಾಗತಿಕ ತಾಪಮಾನವನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಏರುವ ಹಸಿರುಮನೆ ಪರಿಣಾಮದಿಂದ ಉಂಟಾಗಲಿರುವ ದುಷ್ಪರಿಣಾಮಗಳನ್ನು ನಿವಾರಿಸಿಕೊಳ್ಳಲು ಸಾಧ್ಯ ಆಗುತ್ತೆ. ಆದರೆ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ಹಾಗೂ ಎಲ್ಲ ನಾಗರಿಕರಿಗೆ ಈ ಬಗ್ಗೆ ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ಮನಸ್ಸು ಅಂತಕ್ಕಂಥದ್ದು ನಿರ್ಮಾಣ ಆಗಬೇಕು, ನಿರ್ಮಾಣವನ್ನು ಮಾಡಿಸಬೇಕು. ಆ ಮೂಲಕ ನಾವು ಭೂರಕ್ಷಣೆಯಲ್ಲಿ ನಮ್ಮ ಅಸ್ತಿತ್ವದ ಪ್ರಶ್ನೆಗೆ ಉತ್ತರವನ್ನು ಹುಡುಕಬೇಕು.
ನಾವು ನಿಜವಾದ ಸತ್ಯವನ್ನು ಅರಿಬೇಕು ಅಂತೇಳಿ ಏನು ಮಾಡ್ತಾರೆ ಲೇಖಕರು ಹೇಳ್ತಾರೆ. ಹಾಗಾಗಿ ಅರಣ್ಯೀಕರಣದ ಹೆಚ್ಚಳ ಆಗಬೇಕು, ಸರಳ ಜೀವನ ಶೈಲಿಯನ್ನು ನಾವೆಲ್ಲರೂ ರೂಢಿಸ್ಕೊಳ್ಳಬೇಕು ಅಂತಕ್ಕಂಥದ್ದನ್ನು ಲೇಖನದಲ್ಲಿ ಡಾಕ್ಟರ್ ಎಚ್.ಎಸ್. ನಿರಂಜನಾರಾಧ್ಯರವರು ಮತ್ತೆ ಮತ್ತೆ ಒತ್ತಿ ಹೇಳ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಈ ಲೇಖನದಲ್ಲಿ ನಾವು ಆರಂಭದಲ್ಲಿ ಹೇಗೆ ಜಗತ್ತಿನಲ್ಲಿ ತಾಪಮಾನ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇದೆ ದಿನ ಕಳೆದ ಹಾಗೆ ಎಂಬ ವಿಚಾರವನ್ನು ಲೇಖಕರು ಚರ್ಚೆ ಮಾಡ್ತಾರೆ. Green house effect, ಕನ್ನಡದಲ್ಲಿ ಹಸಿರುಮನೆ ಪರಿಣಾಮ ಅಂತ ಕರಿತೀವಿ, ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಹಸಿರುಮನೆ ಪರಿಣಾಮವನ್ನು ಎರಡು ಉದಾಹರಣೆಗಳ ಮೂಲಕ, ಒಂದು ನಾವು ಹಸಿರು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು ಹೂಗಳನ್ನು ಬೆಳೀತಾ ಇದ್ದೀವಿ, ತರಕಾರಿಗಳನ್ನು ಬೆಳೀತಾ ಇದ್ದೀವಿ, ಅಲ್ಲಿ ಹೇಗೆ ಹಸಿರು ಮನೆ ಪರಿಣಾಮ ಉಂಟಾಗುತ್ತೆ ಅನ್ನೋದನ್ನು ಹೇಳ್ತಾ ಭೂಮಿಯ ಮೇಲೂ ಕೂಡ ಇದೇ ರೀತಿಯಲ್ಲಿಯೇ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಲೇಖಕರು ಹೇಳ್ತಾರೆ. ಈ ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗ್ತಕ್ಕಂತಹ ಅನಿಲಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ನಿಮಗೆ 2 ಅಂಕಗಳಿಗೆ ಹಸಿರು ಮನೆ ಅನಿಲಗಳು ಯಾವುವು ಅಂತಕ್ಕಂಥ ಕೇಳೋ ಸಾಧ್ಯತೆ ಇರುತ್ತೆ. ಅದಾದಮೇಲೆ ಹಸಿರು ಮನೆ ಉಂಟಾಗೋದಕ್ಕೆ ಕಾರಣಗಳನ್ನು ಒಂದೊಂದಾಗಿ ಪಟ್ಟಿಯನ್ನು ಲೇಖಕರು ಕೊಡ್ತಾರೆ. ಹಸಿರು ಮನೆ ಕಾರಣಗಳಿಂದಾಗಿ ಮುಂದೆ ಆಗ್ತಕ್ಕಂತಹ ಪರಿಣಾಮಗಳು ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗತ್ತೆ, ಎದುರಿಸಬೇಕಾಗುತ್ತೆ ಹಸಿರು ಮನೆ ಹೆಚ್ಚಾದರೆ, ಜಾಗತಿಕ ತಾಪಮಾನ ಹೆಚ್ಚಾದರೆ ಅನ್ನೋದ್ರ ಬಗ್ಗೆ ಒಂದು 7 ಅಂಶಗಳನ್ನು ಲೇಖಕರು ನಮಗೆ ತಿಳಿಸ್ಕೊಡ್ತಾರೆ. ಅದಾದಮೇಲೆ ಹಸಿರು ಮನೆ ಪರಿಣಾಮಗಳನ್ನು ನಿವಾರಿಸಬೇಕು ಅಂತಂದರೆ ನಾವು ನಾಗರಿಕರಾಗಿ ಯಾವ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು, ಸರ್ಕಾರಗಳು ಮತ್ತು ವ್ಯವಸ್ಥೆಗಳು ಯಾವ ರೀತಿಯಲ್ಲಿ ತಯಾರಿಯನ್ನು ಮಾಡ್ಕೋಬೇಕು ಅಂತೇಳಿ 7 ಅಂಶಗಳನ್ನು ಲೇಖಕರು ಮತ್ತೆ ಇದರಲ್ಲಿ ಅವರು ಸವಿವರವಾಗಿ ಚರ್ಚಿಸ್ತಾರೆ. ನಿಮಗೆ 5 ಮಾರ್ಕ್ಸಿಗೆ ಹಸಿರು ಮನೆಯ ಕಾರಣಗಳನ್ನು ಕೇಳಬಹುದು ಅಥವಾ ಹಸಿರು ಮನೆಯ ಪರಿಣಾಮಗಳನ್ನು ನಿವಾರಿಸೋ ಬಗ್ಗೆ ಕೇಳಬಹುದು 5 ಅಂಕಗಳಿಗೆ, ಅಥವಾ ದೀರ್ಘ ಪ್ರಶ್ನೆಗೆ ಇಡೀ ಲೇಖನವನ್ನು ಕುರಿತು ಕೇಳಬಹುದು, ಅಥವಾ 2 ಅಂಕಗಳಿಗೆ ಜಾಗತಿಕ ತಾಪಮಾನ ಎಂದರೇನು, ಗ್ರೀನ್ ಹೌಸ್ ಎಫೆಕ್ಟ್ ಎಂದರೇನು, ಅಥವಾ ಜಾಗತಿಕ ಹೀರಿಕೆಗಳು ಎಂದರೇನು, ಹಸಿರು ಮನೆ ಅನಿಲಗಳು ಯಾವುವು, ಈ ಥರದಲ್ಲಿ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.